ರಾಜ್ಕುಮಾರ್ ಶಂಕರ್ ರಾಜ್ಕುಮಾರ್ ತೋರಿಸಲ್ಲ, ಕೈ ಮುಟ್ಬಿಟ್ಟಾರೆ. ಒಳ್ಳೇದಾಗಲಿ ಬಾಸ್.
ಖುಷಿ ಆಯ್ತಾ?
ಖುಷಿ ಆಯ್ತು ಬಾಸ್. ರಾಜ್ಕುಮಾರ್ ತೋರಿಸಿದ್ರೆ ಖುಷಿ ಆಗುತ್ತೆ ನನಗೆ. ಅದೇ ಸ್ಟ್ಯಾಚು ಬಗ್ಗೆನೇ ಇಷ್ಟ ಆಯಿತು.
ಹೇಳೋಣ ಹೇಳೋಣ.
ಸ್ಟ್ಯಾಚು ಬಗ್ಗೆ ಇಷ್ಟ ಆಯ್ತು ಸರ್. ಇಷ್ಟ ಆಯಿತು. ಸ್ಟ್ಯಾಚು ಬಗ್ಗೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಣ್ಣವ್ರು ತುಂಬ ಲೈಕ್ ಆಯ್ತಣ್ಣ. ಅಣ್ಣವ್ರ ಫೋಟೋ ತೋರಿಸಿದ್ರ ತುಂಬ ಲೈಕ್ ಆಯ್ತು.
ಖುಷಿ ಆಯ್ತಾ? ಸ್ಟೋರಿ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಅಣ್ಣ, ನೋಡ್ಬೋದು.
ಸರ್, ಸೋಲ್ಜರ್ ಬಗ್ಗೆ ಸಣ್ಣ ಚೆನ್ನಾಗಿದೆ, ಹೊಸ ಇದು ಚೆನ್ನಾಗಿದೆ, ಪರವಾಗಿಲ್ಲ ಸರ್.
ಸ್ಟೋರಿಯಲ್ಲಿ ಏನೇನು ಇಷ್ಟ ಆಯ್ತು?
ಸ್ಟೋರಿ ಸೋಲ್ಜರ್ ಬಗ್ಗೆ ಭಾಳ ಚೆನ್ನಾಗಿದೆ.
ಸರ್, ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಏನಿಲ್ಲ, ಹೊಸ ಕಥೆ ಚೆನ್ನಾಗಿದೆ, ನೋಡ್ಬೋದು, ಅಂತ ತೊಂದ್ರೆ ಇಲ್ಲ ಅಷ್ಟೇ.
ಸರ್,
ತುಂಬ ಸಖತ್ತಾಗಿದೆ, ಸೂಪರ್ ಪಿಕ್ಚರ್.
ಮೇಡಮ್, ಸಿನಿಮಾ ಹೇಗಿತ್ತು ಮೇಡಮ್?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿತ್ತು? ಬನ್ನಿ ಬನ್ನಿ.
ಹೀರೋ ತಾಯಿ ಪಾತ್ರ ಮಾಡಿದ್ದೀನಿ ನಾನು ಸಹ. ಇವತ್ತು ಬೆಂಗಳೂರಲ್ಲಿ ಎಷ್ಟೆಲ್ಲ ನೀರು ಖರ್ಚು ಮಾಡ್ತಾ ಇದ್ದೀವಿ ಅನ್ನೋದನ್ನು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ವೀರ ಯೋಧರು ಆ ಗಡಿಗಾಯಿಲಲ್ಲಿ ಎಷ್ಟು ಒದ್ದಾಡ್ತಾರೆ, ಏನು ಮಾಡ್ತಾ ಇದ್ದಾರೆ, ಒಬ್ಬ ಹೆಂಗೆ ಒಳ್ಳೆ ಚಿರತೆ ಥರ ಇದ್ದವರು ಸಹ ಈ ಥರ ಡಲ್ ಆಗ್ತಾರೆ ಅನ್ನೋದನ್ನು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ನಮ್ಮ ವಿಕ್ಕಿ ಸಾರು. ಅವ್ರ ತಾಯಿ ಪಾತ್ರ ಮಾಡಿದ್ದೀನಿ. ಎಲ್ಲ ಜನತೆಗಳು ಆಶೀರ್ವಾದ ಮಾಡಬೇಕು, ಬಂದು ಈ ಸಿನಿಮಾ ನೋಡಬೇಕು. ಬೆಂಗಳೂರಲ್ಲಿ ಯಾರೆಲ್ಲ ನೀರುಗಳ್ನ ಎಷ್ಟು ಧಾಮ್ ಧೂಮ್ ಅಂತ ಚೆಲ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ನಮ್ಗೆ ನೀರೇ ಸಿಗಲ್ಲ. ದಯವಿಟ್ಟು ಈ ಸಿನಿಮಾ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.
ಇದರಿಂದ ಇನ್ನೂ ತುಂಬ ಚೆನ್ನಾಗಿದೆ. ಈಗೆಲ್ಲ ನೀರು ಜಾಸ್ತಿ ಖರ್ಚು ಮಾಡಬಾರ್ದು ಅನ್ನೋದೊಂದು ಹೇಳ್ತೀನಿ ಉದಾಹರಣೆಗೆ. ಚೆನ್ನಾಗಿದೆ.
ಚೆನ್ನಾಗಿ ಮಾಡೋರೆ, ಸ್ಟೋರಿನೂ ಚೆನ್ನಾಗೈತೆ. ಅಣ್ಣ ವಿನಯ್ ವಿಕ್ಕಿ ಅಣ್ಣನ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡೋರೆ.
ಓಕೆ, ಸ್ಟೋರಿಲಿ ಏನು ಇಷ್ಟ ಆಯ್ತಣ್ಣ?
ಸ್ಟೋರಿ ಅವರು ಸೋಲ್ಜರ್ ಆಗಿ ತೋರಿಸೋರೆ.
ಸಂದೇಶ
ನಾವು ಕಾಲೇಜ್ ಕುಮಾರದಲ್ಲಿ ಸ್ಟೂಡೆಂಟ್ ಆಗಿ ನೋಡಿದ್ದು, ಇದರಲ್ಲಿ ಸೋಲ್ಜರ್ ಆಗಿ ಮಾಡೋರೆ ಅಣ್ಣ.
ಅವ್ರ ಫಸ್ಟ್ ಫಿಲ್ಮು ಮತ್ತು ಸೆಕೆಂಡ್ ಫಿಲ್ಮ್ಗಿಂತ ಈ ಫಿಲ್ಮಲ್ಲಿ ಏನು ಚೇಂಜಸ್ ನೋಡಿದ್ರಿ?
ಅದರಲ್ಲಿ ಕಾಲೇಜ್ ಇದ್ರಲ್ಲಿ ತೋರಿಸಿದ್ರು, ಈ ಥರ ಸೋಲ್ಜರ್ ಆಗಿ ತೋರಿಸೋರು ಅಷ್ಟೇ. Thanks ಅಣ್ಣ.
ಹೇಳ್ತಾ ಇಲ್ಲ.
ಆ್ಯಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನ್ ಆ್ಯಕ್ಟಿಂಗು ಚೆನ್ನಾಗಿದೆ, ಸೈಡ್ ಆ್ಯಕ್ಟ್ರ್ ಮಾಡೋರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸೈಡ್ ಆ್ಯಕ್ಟ್ರ್ ಮಾಡೋರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಮೊದಲ ಎರಡು ಸಿನಿಮಾಗಿಂತ ಈ ಸಿನಿಮಾದಲ್ಲಿ ಏನು?
ಇದರಲ್ಲಿ ಒಂದು ಮಿಲಿಟ್ರಿ ಓರಿಯೆಂಟೆಡ್ ಮೆಸೇಜ್ ಇದೆ, ಒಂದು ಭ್ರಮೆ ಅನ್ನೋದು ಬಿಡಬೇಕು ಅನ್ನೋದೊಂದು ಇದಿದೆ, ಚೆನ್ನಾಗಿದೆ, ಓವರ್ ಆಲ್ ಮೂವಿ ಚೆನ್ನಾಗಿದೆ.
ಲವ್ ಸ್ಟೋರಿ ಬಿಟ್ಟು ಈ ಥರ ಮೂವಿನೂ ನೋಡ್ಬೇಕಂತ ಇಷ್ಟಪಡ್ತೀನಿ.
ಕನ್ನಡ ಸಿನಿಮಾಗೆ ಈ ಸಿನಿಮಾ ಕ್ಲಿಕ್ ಆಗುತ್ತೆ ಅನ್ಸುತ್ತೆ?
ಹಾಂ, ಆಗುತ್ತೆ.
ಅಣ್ಣ, ಸಿನಿಮಾ ಹೆಂಗಿತ್ತಣ್ಣ? ಮೇನ್ ಸಿನಿಮಾ ಹೆಂಗಿತ್ತಣ್ಣ?
ಕನ್ನಡ ಕೇಳಿ ನಮ್ಮನ್ನ. ಈ ಫಿಲಿಮು ಹೇಗಿತ್ತು ಗೊತ್ತಾ?
ಹೇಗಿತ್ತು?
ಇಂಟರ್ನೆಟರ್
ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ.
ಇಂಟರ್ನೆಟರು ನೀವೆಲ್ಲ ಇದ್ದೀರಲ್ಲ, ಅದೇ ಥರ ಇತ್ತು. ಆದರೆ ಒಂದು ಮಾತಲ್ತಿ ಕೇಳಿ, ಈ ಫಿಲಿಮ್ ಇದೆಯಲ್ಲ
ಸೂಪರ್.